ಉತ್ತರ ಕರ್ನಾಟಕದ ಸಿಂಪಲ್ ಸ್ವೀಟ್ Chakoli recipe ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಚಕೋಲಿನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಗೋಧಿ ಹಿಟ್ಟು, 1/4 ಟೀ ಸ್ಪೂನ್ ಉಪ್ಪು, ಅರ್ಧ ಕಪ್ ನೀರನ್ನು ಸೇರಿಸಿ ಮೃದುವಾದ ಹಿಟ್ಟನ್ನು ಕಲಿಸ್ಕೊಳ್ಳಬೇಕು. ಹಿಟ್ಟು ಚಪಾತಿ ಹಿಟ್ಟಿನಷ್ಟೇ ಸಾಫ್ಟ್ ಆಗಿರಲಿ. ಒಂದು ಪ್ಯಾನ್ಗೆ 2 ಕಪ್ ನೀರು, 3/4 ಕಪ್ ಬೆಲ್ಲನ ಆ್ಯಡ್ ಮಾಡಿ ಬೆಲ್ಲ ಕರಗುವವರೆಗೆ ಕುದಿಸ್ಕೋಬೇಕು. ಬೆಲ್ಲ ಕರಗಿದ ನಂತರ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಿ ಬೆಲ್ಲನ ಸೋಸ್ಕೋಬೇಕು. 10 ನಿಮಿಷದ ನಂತರ ಒಂದು ಚಿಕ್ಕ ಚಪಾತಿ ಹಿಟ್ಟಿನ ಮುದ್ದೆನ ತಗೊಂಡು ಚಪಾತಿಯನ್ನು ಲಟ್ಟಿಸ್ಕೋಬೇಕು. ನಂತರ ಇದನ್ನು ಚಿಕ್ಕ ಚಿಕ್ಕ ಪೀಸಸ್ಸಲ್ಲಿ ಕಟ್ ಮಾಡಿ ರೆಡಿ ಮಾಡಿಟ್ಕೋಬೇಕು. ಈಗ ಕರಗಿರುವಂತಹ ಬೆಲ್ಲದ ನೀರನ್ನು ಒಂದು ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡಿ ಇದಕ್ಕೆ ಅರ್ಧ ಟೀ ಸ್ಪೂನ್ ತುಪ್ಪನ ಸೇರಿಸಿ ಕುದಿಯಲಿಕ್ಕೆ ಬಿಡಬೇಕು. ಬೆಲ್ಲ ಕುದಿಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಕತ್ತರಿಸಿಟ್ಟುಕೊಂಡಿರುವಂತಹ ಚಪಾತಿಯ ಚೂರುಗಳನ್ನು ಇದಕ್ಕೆ ಆ್ಯಡ್ ಮಾಡಿ ಲಿಡ್ಡನ್ನು ಮುಚ್ಚಿ ಸುಮಾರು 15 ನಿಮಿಷಗಳವರೆಗೆ ಕುದಿಯಲಿಕ್ಕೆ ಬಿಡಬೇಕು. 15 ನಿಮಿಷಗಳ ನಂತರ ಲಿಡ್ಡನ್ನು ಓಪನ್ ಮಾಡಿ. ರುಚಿಕರವಾದಂತಹ north Karnataka ಸ್ಪೆಷಲ್ Chakoli ಈಗ ರೆಡಿಯಾಗಿದೆ. ಚಕೋಲಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.